ಅಲಾಟ್ಮೆಂಟು ಈಗ ತುಮಕೂರು ಬ್ರಾಂಚ್ ಕೆನಾಲು ಸುಮಾರು ವೈ ಜಂಕ್ಷನ್ ಇಂದ ಕುಣಿಗಲ್ಗೆ ನೀರು ತಂದಿದ್ದು ಸರ್. ಆಫ್ಟರ್ that ತುರುವೇಕೆರೆಗೆ ಕುಡಿಲಿಕ್ಕೆ ನೀರು ಬೇಕು ಅಂತ, ಆಮೇಲಿಂದ ತುರುವೇಕೆರೆ ಆದ್ಮೇಲೆ ತುಮಕೂರು ರೂರಲ್ ನೀರು ಬೇಕು ಅಂತ ಸಬ್ ಕ್ಲಾಸಿಫಿಕೇಶನ್ ಮಾಡಿ ಅದನ್ನ ಕೊಟ್ಟಿರೋಂಥದ್ದು ಅಲಾಟ್ಮೆಂಟ್ ಮಾಡಿದ್ದು. I don't I not sure. ಸುಮ್ಮನೆ ಒಂದ್ ನಿಮಿಷ ತಡೀರಿ ಸರ್, ಸುಮ್ಮನೆ ಬರೀ ನಿಮ್
ನಮ್ದು
ಸುರೇಶ್, ಅವ್ರು ಮಾತಾಡೋದು ಬಿಡಿ.
ಅಡ್ಡಾದಿಡಿ ಮಾತು.
ಸರ್ ಕೇಳಿ ಸರ್,
ನಿಮ್ ನಿಮ್ದು ಪ್ರೆಸೆಂಟೇಶನ್ ಇಲ್ಲ, ನಿಮ್ದು
ಏ, ಅವ್ರು ಮಾತಾಡೋದು ಬಿಡಿ,
ಸುಮ್ಮನೆ ಸುಮ್ಮನೆ ಯಾಕೆ
ನಿಮ್ ಪ್ರೆಸೆಂಟೇಶನ್ ಇಲ್ಲ.
ಮಾತಾಡ್ಲಿ.
ಸರ್? ಮಿಸ್ಲೀಡ್ ಮಾಡಬಾರ್ದಲ್ಲ ಸರ್.
ಏನ್ ಮಿಸ್ಲೀಡ್
ಆಯ್ತಾಯ್ತು,
ಸರ್ ನಮ್ದು
ಮಾಡ್ತಾ ಇದ್ದೀನಿ?
ಅವರು ಅವರು ಇಲ್ಲ, ಅವ್ರು ಮಾತಾಡ್ಲಿ ಬಿಡಿ.
ಓನ್ ಆರ್ಡರ್ ತೆಗೆದು ನೋಡಿ ಸರ್, ಲಿಫ್ಟ್ ಇರಿಗೇಷನ್ ತುಮಕೂರು ಗ್ರಾಮಾಂತರಕ್ಕೆ point five seven T M C
ನೀವು ನೀವು
ನೀವು
point five seven
ಮಾತಾಡಿದ್ರಲ್ಲ.
democratic setup you are not able in, you are
ಕೇಳಿ
ಇಲ್ಲ ಇಲ್ಲ, ಅವ್ರು ಮಾತಾಡ್ಲಿ ಬಿಡಿ.
not sitting in.
ಅಲ್ಲ, ಮಧ್ಯೆ ಮಧ್ಯೆ ಸುಳ್ಳು ಹೇಳ್ಬಾರ್ದಲ್ಲ, ನನ್ನ ಮೇಲೆ
ಸುಳ್ಳು ಹೇಳಿದ್ರೆ ನೀ
ಪ್ರಜಾ
ತುರುವೇಕೆರೆ ಸರ್.
ಶರ್ಮಣ ಸುಳ್ಳಿದ್ರೆ ಕೂತ್ಕೊಳ್ಳಿ.
ನಾನು ಯಾವತ್ತೂ ಸುಳ್ಳು ಹೇಳಲ್ಲ. ನಾನು ನಾನು ನಿಮ್ಮ ಬಗ್ಗೆ ಗೌರವ.
ಇರಿಗೇಷನ್ ಫೆಸಿಲಿಟಿಗೆ, ಪೊಟೆನ್ಷಿಯಲ್ಗೆ ಯೂಸ್ ಮಾಡಂಗಿಲ್ಲ.
ಇಲ್ಲ, ಕೊಟ್ಟಾರೆ. ಗುಬ್ಬಿ ತುರುವೇಕೆರೆಗೆಲ್ಲ ಅಲೋಕೇಶನ್ ಕೊಟ್ಟಿದ್ದಾರೆ, ಬಟ್ ನೀರು ಬಿಟ್ಟಿಲ್ಲ ಅಷ್ಟೇ.
ಆ? ಯಾವುದು?
ಈಗ
ಅದೇ ರೀ, ಹನ್ನೊಂದು
ಇರಿಗೇಷನ್ಗೆ.
ಸರ್ ಇದು
ಪಾಯಿಂಟ್ ಎರಡು ನಾಲ್ಕು ಹೆಕ್ಟೇರ್ ಮಾತ್ರ ಪರ್ಮಿಷನ್ ಇರೋದು ಎಂಟೈರ್ ನಮ್ಮ ಇದಕ್ಕೆ, ಗೊತ್ತಾಯ್ತಾ? ಇನ್ಫ್ಯಾಕ್ಟ್ ಅದು ಕೂಡ ಡ್ರೈ ಕ್ರಾಪ್ಗೆ, not for this. ಇದು ಓನ್ಲಿ ಫಾರ್
ಆಯ್ತು.
ಡಿಕ್ಲೇರ್ ಮಾಡಿಸ್ಬಿಡಿ ರಾಜಣ್ಣ, ಇದನ್ನ ಕೆರೆ ತುಂಬಿಸೋದ್ ಬಿಟ್ಟು ಇದನ್ನ ಡಿಕ್ಲೇರ್ ಮಾಡಿಸ್ಬಿಡಿ.
ಡ್ರೈ ಕ್ರಾಪ್ ಇರೋವಂಥದ್ದು.
ಇವೆಲ್ಲ ನಿಂತೋಯ್ತವೆ, ಈ ಸೇವಿಂಗು ಇವೆಲ್ಲ ಹೇಳಿದ್ವಲ್ಲ, ಇವೆಲ್ಲ
ಎಲ್ಲ ಆಯ್ತು. ಈಗ ಅವರ ಅವರ ಅವ್ರ ಕಾಳಜಿ ಏನಪ್ಪಾ ಅಂದ್ರೆ ಮುನ್ನೂರು ಮೂರ್ ಸಾವಿರ ಐವತ್ತು ಟಿ ಎಂ ಸಿ ಎಫ್ ಕೊಡಿ ಅಂತ ಅಷ್ಟೇ.
ಅಲ್ಲಲ್ಲ, ಒಂದು ಒಂದು ಅಲ್ಲ, ಎರಡ್ ಸಾವಿರದ ಎರಡರಲ್ಲಿ ಎರಡ್ ಸಾವಿರದ ಎರಡರಲ್ಲಿ ಕರ್ನಾಟಕಕ್ಕೆ ಒಂದು ವಾಟರ್ ಪಾಲಿಸಿ ಅಂತ ಆಯಿತು. ವಾಟರ್ ಪಾಲಿಸಿ ಪ್ರಕಾರ ಇಲ್ಲಿ ಡ್ರಿಂಕಿಂಗ್ ವಾಟರ್ಗೆ ಎಲ್ಲಿಂದ ಎಲ್ಲಿ ಬೇಕಾದ್ರೆ ತಗೊಂಡು ಹೋಗ್ಬೋದು ಅಂತಕ್ಕಂಥ ತೀರ್ಮಾನನೂ ಕೂಡ ಇದೆ. ಅದು ಅದು ಅದಾಗಿದೆ. ಇದು ನಮ್ಮ ಸ್ಟೇಟ್ ಪಾಲಿಸಿನ ಸೆಂಟ್ರಲ್ ಗೌರ್ಮೆಂಟ್ ಪಾಲಿಸಿನೂ ಕೂಡ ಅವರು ಕೂಡ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ ಅದನ್ನ. ಇದು ನಿಮಗೆ ಜ್ಞಾಪಕ ಇರಲಿ.
ಆಯ್ತು, ಇದನ್ನ ಇಲ್ಲಿಗೆ ಬಂದ್ ಮಾಡೋಣ.
ಸರ್, ಸರ್, ಸರ್.
ಈಗ ಆಯ್ತು, ನೀವ್ ಹೇಳಿಯಪ್ಪ, ಯಾವಾಗ ಮೀಟ್ ಮಾಡೋಣ?
ತುಂಬಾ ಪವರ್ಫುಲ್ ಇದ್ದಾರೆ, ನಾನು ಇಲ್ಲ ಅಂತ ಹೇಳಲ್ಲ. ಎರಡು ನಿಮಿಷ ಇರಪ್ಪ, ನಂದು ಒಂದು ವಿನಂತಿ ಸರ್, ಚಿಕ್ಕ ಸಜೆಷನ್ ಅವರಿಗೆ. ನನಗೆ ಹೆಬ್ಬೂರಿಗೆ ಕೆರೆಗೆ ನೀರು ಬರ್ತಿಲ್ಲ, ಈಗ ಇವ್ರು ತಗೊಂಡೋಗ್ತಾರಲ್ಲ, ನಮ್ದು ಲಿಫ್ಟ್ ಇರಿಗೇಷನ್ ಮಾಡಿ ನಾನು ಒಂಥರ ಮಣ್ಣು ತಿಂದ್ಬಿಟ್ಟಿದ್ದೀನಿ.
ಹ್ಮ್ ಹ್ಮ್
ಅದಕ್ಕೆ ನಮಗೆಲ್ಲ ಈಗ ಒಂದು ನಾಲ್ಕೈದು ಕೆರೆಗಳು ಬರ್ತಾವೆ, ಅದು ನಿಂತೋಗುತ್ತೆ ಇದು ಹೋದ್ರೆ. ನನಗೊಂದು ಅಕ್ವಿಡೇಟ್ ಮಾಡಿಬಿಟ್ಟು ಮೇಲ್ಗಡೆಯಿಂದ ಸರ್, ಆ ಇದೆಯಲ್ಲ, ಇಲ್ಲ ಅಂದ್ರೆ ಆ ಪೈಪ್ ತೂತ್ ಹಾಕ್ಬಿಟ್ಟು ನಮ್ಮ ಹೆಬ್ಬೂರು ಕೆರೆಗೆ ನೀರು ಬಿಟ್ಬಿಡ್ತೀವಿ ಸಾಕು.
ಹ್ಮ್ Very good idea.
Very very ಒಂದು ಚಿಕ್ಕ ಸಜೆಷನ್.
ನೀವು ಕೇಳಿದ್ರೆ ಧರ್ಮ ಇದೆ, ಕೇಳಿ ಅಂತ.
ಹಾ, ನಾನು ಮಾಡಿಸ್ಬಿಡ್ತೀನಿ ಮಾಡಿ.
ಅದ್ಬಿಟ್ಟು ಯಾಕೆ ಕುಣಿಗಲ್ಲಿ ಅಡಚಣೆ ಆಗ್ತಿದ್ದೀರಾ?
ಅಲ್ಲ, ಆ ಎಕ್ಸ್ಪ್ರೆಸ್ ಚಾನಲ್ಗೆ, ಅಲ್ಲ ಎಕ್ಸ್ಪ್ರೆಸ್ ಚಾನಲ್ಗೆ ನನಗೊಂದು ಪೈಪ್ ಹಾಕ್ಬಿಟ್ಟು ನನ್ನ ಹೆಬ್ಬೂರು ಕೆರೆಗೆ ನೀರು ಬಿಟ್ಬಿಡು.
ಹುಟ್ಟೂರಿಗೆ ಯಾಕೆ ಶಾಪ ಆಗ್ತಿದ್ದೀರಾ? ಅದು ಅದು ಕೇಳ್ಕೊಳ್ಳಿ. ಅದು
ಅದು ನಿನಗೆಪ್ಪ, ಅವ್ರಿಗೆಲ್ಲ ಪವರು.
ಸಾಹೇಬ್ ಸಾಹೇಬ್ರು ಬಂದು ಡಿಸಿಷನ್ ತಗೋತಾರೆ, ಸರ್ಕಾರ ಡಿಸಿಷನ್ ತಗೊಳುತ್ತೆ.
ಆ ಕೇಳೋ ನಿಮ್ಮ ಮಿನಿಸ್ಟ್ರು ಇವರಿಬ್ಬರು ಓವರ್ ಫೋರ್ಸ್ ಮಾಡಿ ಮಾಡ್ಬಿಟ್ಟಿದ್ದಾರೆ ಅದನ್ನ.
ನೋ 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 ನೋ, ಇದು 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 ನೋ
ಇವ್ರು ವಿರೋಧ ಮಾಡ್ತಾರೆ.
ಏ ಬಿಡ್ರಿ, ಇಲ್ಲಿ ಕೇಳಿ ಈಗ.
ಆಫೀಸರ್ ಹೇಳಿದ್ದಾರೆ, ವಿರೋಧ ಮಾಡ್ತಾರೆ. ಪರಮೇಶ್ವರ್ ಮತ್ತೆ ರಾಜಣ್ಣವರು ಕ್ಯಾಬಿನೆಟ್ ವಿರೋಧ ಮಾಡಿದ್ದಾರೆ.
ಇದೆ.
ಆದ್ರೆ ಇವರು ಪವರ್ಫುಲ್.
ನೀವು ಇದನ್ನ ದಾರಿ ತಪ್ಪಿಸ್ತಾ ಇದ್ದೀರಾ ಇದನ್ನ.
ನೀರು ಕೊಡಿಸ್ಬಿಡ.
ಈಗ ಆಯ್ತು, ಈಗ ಒಂದ್ ಕೆಲಸ. ಹಾ, ಆಯ್ತಾ?
ಮಾತಾಡಕ್ಕೆ ಬಿಡಲ್ಲ. ಆಯ್ತು, ಒಂದ್ ನಿಮಿಷ.
ಆಯ್ತು ರಂಗನಾಥ್,
ಈಗ ಕುಣಿಗಲ್ಗೆ ಮೂರ್ ಸಾವಿರದ ಮೂವತ್ತೇಳು ಪಿ ಎಂ ಸಿ ಎಫ್ ಟಿ ನೀರಿದೆಯಲ್ಲ, ಅದು ಕೊಡ್ಬೇಕಾ ಬೇಡ? ಅಷ್ಟು ಹೇಳ್ಬೇಕು, ಕೊಡ್ಬೇಕು.
ಕೊಡ್ಬೇಕು.
ನಾವು ತಗೊಂಡೋಗಿ ಯಾವ್ದಾರ ಮಾರ್ಗ ಕೊಡ್ತೀವಿ. ನೀವ್ ಯಾಕೆ ಅಡ್ಡ ಬರ್ತಾ ಇದ್ದೀರಾ?
ಮಿನಿಸ್ಟರ್ ಕೇಳಪ್ಪ, ಹೇಳ್ತಾರೆ.
ಬಾಧ್ಯತೆ ಮಾಡ್ಕೊತಾ ಇದೀವಿ ನಾವು, ನೀವ್ ಯಾಕೆ ಅಡ್ಡ ಬರ್ತೀರಾ
ಆಯ್ತು ರಂಗನಾಥ್, ಈ ಕಡೆ ಈ ಕಡೆ ಮಾತಾಡಿ, ಅಲ್ಲಿ ನೀವು ಒಬ್ರು
ಮಿನಿಸ್ಟರ್ ಪವರ್ ಇದೆ ಅಂತ ಹೇಳಿ
ಸರ್? ನಾನು ಇಷ್ಟೇ ಸರ್ ಕೇಳ್ತಿರೋದು.
ಇವ್ರು ಮಾತಾಡಿ.
ಮಾ ಕುಣಿಗಲ್ಗಿರೋ ನೀರನ್ನ ಮಾಗಡಿಗೆ ಸಂಬಂಧಕ್ಕೂ ಅದಕ್ಕೆ ಇಲ್ಲ.
ಓಕೆ,
ನಾನ್ ಕೇಳ್ತಿರೋದು ನನ್ನ ನೀರನ್ನ ಟೇಲೆಂಡ್ ಅಲ್ಲಿ ತೆಗೆದುಕೊಂಡು ಹೋಗಕ್ಕಾಗಲ್ಲ.
ಆಯ್ತು.
ನೀವು ಸರ್, ನೂರು ಗೇಟ್ ಇದೆ ಸರ್. ನಿಜ ಹೇಳ್ತೀನಿ, ಅವ್ರಿಗೆ ಗೊತ್ತು ಸರ್, ಯಾರು ಹೋಗಿ ಕಾಯಕ್ಕಾಗಲ್ಲ. ಪಾಪ ರೈತರುಗಳು ಆಸೆ, ನಮ್ ನಮ್ಗೆ ರಾತ್ರಿ ಹೊತ್ತು ನಮ್ಗೆ ಅಂತ ಅಲರ್ಟ್ ಬಿಟ್ಟಿರ್ತಾರೆ ಸರ್, ಹೋಗಿ ಓಪನ್ ಮಾಡ್ಕೊತಾರೆ ಎಲ್ಲ ಗೇಟ್. ಅವ್ರವ್ರದ್ದು ಅದು ಇದ್ರದ್ದು ಇದೆಲ್ಲ ಅಲ್ಲಿ ಟ್ರಿಬ್ಯೂಟರೀಸ್ ಕೊಟ್ಟೋಗುತ್ತೆ. ಅದನ್ನೆಲ್ಲ ಕ್ಲೋಸ್ ಮಾಡಿ ಅದನ್ನೆಲ್ಲ ಮಾನಿಟರ್ ಮಾಡಿ ಡಿ ಸಿ ಮಾಡ್ಬೇಕಂತ ಅದ್ ಮಾಡಕ್ಕಾಗತ್ತಾ? ಆಮೇಲೆ ಇನ್ನು ನಾವು ಹೋಗಿ ಕೂತ್ಕೋಬೇಕು, ಇವ್ರದ್ದು ಕಿತ್ತಾಡಕ್ಕಾಗತ್ತಾ? ಆಮೇಲೆ ರೈತರಿಗೆ ಆಸೆ. ಇಷ್ಟೆಲ್ಲ ನಡುವೆ ನಾವು ನಿಮ್ ನಮ್ ನೀರ್ ಬರುವಂತದನ್ನ ದಯವಿಟ್ಟು ನಾವು ಒಂದು ಪೈಪ್ ಲೈನ್ ಅಲ್ಲಿ ಎಳ್ಕೊತಾ ಇದೀವಿ ಸರಿ. ಒಂದ್ ಬಕೆಟ್ ಅಲ್ಲಿ ನೀರ್ ಎಷ್ಟು ಬರುತ್ತೆ, ನಮ್ದು ಏನ್ ಪರ್ಸೆಂಟೇಜ್ ಇದೆ, ಟ್ವೆಲ್ ಪರ್ಸೆಂಟ್ ಇದೆ ಸರ್, ಅಷ್ಟನ್ನು ಕೊಡಿ ಅಂತ ಕೇಳ್ತಿರೋದು. ಅದನ್ನ ಕೊಡ್ಲಿಕ್ಕೆ ಆಗ್ತಿಲ್ಲ ಅಷ್ಟೇ. ಅದಕ್ಕೋಸ್ಕರ ಇವರು ಏನಾಗ್ತಿದೆ, ತುರುವೇಕೆರೆಯವರು.